Hare Krishna. ಶ್ರೀರಾಮಚಂದ್ರರ ಹದಿನಾರನೇ ಗುಣ ಕಸ್ಯ ಬಿಭ್ಯಸಿ ದೇವಾಶ್ಚ ಜಾತ ರೋಷಶ್ಚ ಸಂಯುಗೆ. ಇದರ ಅರ್ಥ ಏನಂದ್ರೆ, ಯಾರ ಕ್ರೋಧದಿಂದ ಇವನ್ ದೇವತೆಗಳು ಕೂಡ ಭಯಭೀತರಾಗ್ತಾರೆ. ಅದು ರಾಮನ ಇನ್ನೊಂದು ಗುಣ. ಅಫ್ಕೋರ್ಸ್ ಹದಿನೈದನೇ ಗುಣದಲ್ಲಿ ನೋಡಿದ್ವಿ ಭಗವಂತನ ಹತ್ರ ಭೌತಿಕ ಕ್ರೋಧ ಇಲ್ಲ ಅಂತ. ಆದರೆ ಯಾವಾಗ ಭಗವಂತ ಕುಪಿತನಾಗ್ತಾನೋ ದೇವತೆಗಳು ಕೂಡ ಹೆದರ್ತಾರೆ. ಇದರ ಅರ್ಥ ಏನು? ಉದಾಹರಣೆಗಳೇನಿವೆ? ರಾಮಾಯಣದಲ್ಲಿ ಆಲ್ರೆಡಿ ಕೇಳಿದ್ವಿ ನಾವು, ಇದು ಉದಾಹರಣೆ. ಸಮುದ್ರ ದೇವರು ದಾರಿ ಕೊಡದೇ ಇದ್ದಾಗ ರಾಮಚಂದ್ರರು ಕುಪಿತರಾಗ್ತಾರೆ. ಆಗ ಸಮುದ್ರ ಭಯಭೀತನಾಗಿ ರಾಮನ ಮುಂದೆ ಬಂದು ಕೈ ಮುಗಿತಾನೆ, ಕ್ಷಮಿಸಿ ನನ್ನನ್ನು ಅಂತ. ಮತ್ತು ಇನ್ನೊಂದು ಬಾರಿ ಹಲವಾರು ದೇವತೆ ಹಲವಾರು ರಾಕ್ಷಸರು ಜನಸ್ಥಾನದಲ್ಲಿದ್ದರು. ಆ ಜನಸ್ಥಾನದಲ್ಲಿದ್ದಂತಹ ರಾಕ್ಷಸರೆಲ್ಲ ಬಂದು ಅಟ್ಯಾಕ್ ಮಾಡ್ತಾರೆ, ಹದಿನಾಲ್ಕು ಸಾವಿರ ರಾಕ್ಷಸರು. ಆಗ ಪ್ರಭು ರಾಮಚಂದ್ರರು ಕುಪಿತರಾಗಿ ಒಬ್ಬರೇ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. Hare Krishna.